ಮೈಸೂರು ಜಿಲ್ಲೆಯ Piriyapattana ತಾಲೂಕಿನ ವಡ್ಡರಹಳ್ಳಿಯ ಹಾಲು ಉತ್ಪಾದಕರ ಸಹಕಾರ ಸಂಘದ 2024/25ನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಸಭೆ ಸಂಘದ ಅಧ್ಯಕ್ಷರಾದ ಹೇಮಂತ್ ಕುಮಾರ್ ಅವರ ಅಧ್ಯಕ್ಷತೆಯಲ್ಲಿ ನೆರವೇರಿತು. ಕಾರ್ಯಕ್ರಮದಲ್ಲಿ ಮೈಮುಲ್ ವಿಸ್ತರಣಾ ಅಧಿಕಾರಿ ನಿಶ್ಚಿತ್ ಅವರು ಸಂಘದ ವಾರ್ಷಿಕ ಖರ್ಚು ವೆಚ್ಚದ ಮಾಹಿತಿ ನೀಡಿ ಮಾತನಾಡಿ, ಉತ್ಪಾದಕರು ಗುಣಮಟ್ಟದ ಹಾಲನ್ನು ಪೂರೈಕೆ ಮಾಡೋದರ ಜೊತೆಗೆ ಸಂಘದ ಅಭಿವೃದ್ಧಿಗೆ ಸಹಕಾರ ನೀಡಬೇಕು. ಹಾಗೆ ಮಾಡೋದ್ರಿಂದ ಸಿಗುವ ಪ್ರೋತ್ಸಾಹ ಧನವನ್ನು ಪಡೆಯಬಹುದು. ಜೊತೆಗೆ ಉತ್ಪಾದಕರಿಗೆ ಸರ್ಕಾರದಿಂದ ಸಿಗುವ ಸವಲತ್ತುಗಳನ್ನು ಪಡೆಯಬೇಕು ಎಂದರಲ್ಲದೆ, ವಡ್ಡರಹಳ್ಳಿಯ ಹಾಲು ಉತ್ಪಾದಕರ ಸಂಘದ ಆವರಣದಲ್ಲಿ ತಾಲೂಕಿನ ಪ್ರಥಮ ಆಯುರ್ವೇದಿಕ್ ಪ್ಲಾಂಟೇಶನ್ ನಿರ್ಮಾಣ ಮಾಡಲಾಗುವುದು ಅಂತ ತಿಳಿಸಿದರು. ನಿವೃತ್ತ ಶಿಕ್ಷಕರಾದ ರಾಮಚಂದ್ರ ಅವರು ಮಾತನಾಡಿ, ಸಂಬಂಧಪಟ್ಟ ಅಧಿಕಾರಿಗಳ ಮಾರ್ಗದರ್ಶನ ಪಡೆದು ಎಲ್ಲ ಉತ್ಪಾದಕರು ಹೆಚ್ಚಿನ ಲಾಭವನ್ನು ಪಡೆದು ಸಂಘದ ಅಭಿವೃದ್ಧಿಗೆ ಕೈಜೋಡಿಸುವಂತೆ ಮನವಿ ಮಾಡಿದರು. ಸಂಘದ ಅಧ್ಯಕ್ಷರಾದ ಹೇಮಂತ್ ಕುಮಾರ್ ಮಾತನಾಡಿ ಅಭಿಮತವನ್ನ ವ್ಯಕ್ತಪಡಿಸಿದರು. ಸಭೆಯಲ್ಲಿ ಸಂಘದ ಉಪಾಧ್ಯಕ್ಷರಾದ ನಾಗರಾಜ್, ಎಲ್ಲ ನಿರ್ದೇಶಕರು ಹಾಗೂ ಷೇರುದಾರರು ಮತ್ತು ಸಿಬ್ಬಂದಿ ವರ್ಗದವರು ಹಾಜರಿದ್ದರು.
ಇಲ್ಲಿ ಹಂಗಾಗೈತೆ. ನಿಮ್ಮ ನೌಕರರು ಒಂದ್ ಸ್ವಲ್ಪ ಹೆಚ್ಚಿನ ಶ್ರಮ ವಹಿಸಿ ಗುಣಮಟ್ಟದ ಹಾಲು ನಮಗೆ 8-4 ಬಂದ್ರೆ 5 ರೂಪಾಯಿ ನಿಮ್ಗೆ ಬರುವಂತ ಪ್ರೋತ್ಸಾಹಧನನೂ ಕೂಡ ಬರೋದಿಲ್ಲ. 2 ರೂಪಾಯಿ ನಿಮ್ಮ ಸಂಘ ಕೂಡ ನಷ್ಟ ಆಗ್ತದೆ. ದಯಮಾಡಿ ಗುಣಮಟ್ಟದ ಬಗ್ಗೆ ಹೆಚ್ಚಿಗೆ ಗಮನ ಹರಿಸಿ. ಮಿಷಿನ್ ಎಲ್ಲ ಕೊಟ್ಟೈತೆ, ಪ್ರತಿದಿನ ಟೆಸ್ಟ್ ಮಾಡಿ ಆ ಜಿಡ್ಡು ಮೇಲೆ ದರ ಕೊಡುವ ರೀತಿ ನೀವು ಮಾಡ್ಕೊಂಡು ಸಂಘನ ಅಭಿವೃದ್ಧಿ ಪಥವಾಗಿ ಮಾಡಿ. ಉತ್ಪಾದನೆ ಜಾಸ್ತಿ ಆಗ್ಬೇಕು. BMC ಆಗೈತೆ, ಮುಂದಿನ ದಿನಗಳಲ್ಲಿ ಮುಂದಿನ ವರ್ಷದಲ್ಲಿ ನಿಮ್ 3000 ಲೀಟರ್ ನಿಮ್ಮೂರಿಂದಲೇ ಬರ್ಬೇಕು. ಆಗ ಮಾತ್ರ ನಿಮ್ಮ ಸಹಕಾರ ಸಂಘಗಳು ಮುಂದುವರೆದಕ್ಕೆ ಸಾಧ್ಯ. ನಿಮ್ಮ ಸಂಘ ಇನ್ನೂ ಹೆಚ್ಚಿಗೆ ಬೆಳೀಲಿ. ನನ್ನ ಕರೆದಿ ಮಾತಾಡಕ್ ಅವಕಾಶ.
ಸಂಘ ಹೇಗಾದ್ರು ನಡ್ಕೊಂಡು ಹೋಗ್ಲಿ. ಈ ನಮ್ಮ ಷೇರುದಾರರಿಗೆ ನಾನು ಹೇಳೋದು ಇಷ್ಟ, ನಮ್ಮ ಕೆಲಸದಲ್ಲಿ ನಮಗ್ ಜಯ ಸಿಗ್ಬೇಕು, ನಮಗ್ ಫಲ ಸಿಗ್ಬೇಕು. ಹಾಗಾದ್ರೆ ಏನ್ ಮಾಡ್ಬೇಕು? ಈ ಸಂಘ ಮತ್ತೆ ಡೈರಿನ ಉಪಯೋಗಿಸ್ಕೊಂಡು ನಮ್ಮ ಏನು ಹೈನುಗಾರಿಕೆ ಅದ ಅದನ್ನ ಉತ್ತಮವಾದ ರೀತಿಯಲ್ಲಿ ಇಲ್ಲಿ ಸಂಘಕ್ಕೆ ಸಂಬಂಧಪಟ್ಟ ವೈದ್ಯಾಧಿಕಾರಿಗಳು ಇರ್ತಾರೆ, ಮತ್ತೆ ವಿಸ್ತರಣಾಧಿಕಾರಿಗಳು ಇರ್ತಾರೆ, ಇನ್ನೂ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇರ್ತಾರೆ. ನಾವು ಬೆಳಗ್ಬೇಕು ಅಂದಾಗ ಅವ್ರನ್ನೆಲ್ಲ ಅವ್ರ ಸಂಪರ್ಕ ಮಾಡಿ ಅವರಿಂದ ನಾವು ಮಾರ್ಗದರ್ಶನ ಪಡ್ಕೋಬೇಕು. ಆ ಮಾರ್ಗದರ್ಶನವನ್ನ ಪಡ್ಕೊಂಡು ನಾವು ಉತ್ತಮ ಹೈನುಗಾರಿಕೆಯನ್ನ ಮಾಡಿ ನಮ್ಮ ಏನು ಮೇಜರ್ ಕ್ರಾಪ್ಸ್ ಹೊಗೆ ಸೊಪ್ಪು, ರಾಗಿ ಅಂತ ನಾವು ಆರ್ಥಿಕ ಬೆಳೆಗಳನ್ನ ಮಾಡ್ತೀವಿ. ಆ ಬೆಳೆನಲ್ಲಿ 1 ರೂಪಾಯಿ ಖರ್ಚಿಗೆ
ಯಾಕೆ ಇಷ್ಟಕ್ಕೆ ಇಂಥ ನಿಧಿಗೆ ಇಷ್ಟಿಷ್ಟು ಪರ್ಸೆಂಟೇಜು ನಮ್ದು ಕೆಲಸ ಏನೇ ಉಳಿದಿದ್ರು ಅವ್ರಿಗೆ ಮೀಸಲಾತಿ ಹೋಗ್ಬೇಕು ಅಂತ. ಹಾಗಿದ್ಮೇಲೆ ನಾವು ಹಾಲು ಉತ್ಪಾದಕರಿಗೆ ಷೇರುದಾರರಿಗೆ ಯಾಕೆ ಕೊಡಬಾರ್ದು?
ಹೌದು, ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಹ್ಮ್.
ಒಳ್ಳೆ.